ಮತ್ತೆ ಶುರುವಾಗಿದೆ ಪೋಸ್ಟರ್ ಸಮರ. ಎಸ್, DK Shivakumar ಅವರ ಮೇಲಿನ ಒಂದು ಪೋಸ್ಟರ್ ಇದು ಮತ್ತೆ ಶುರುವಾಗಿದೆ ಪೋಸ್ಟರ್ ವಿಚಾರ ಅಂತಾನೆ ಹೇಳ್ಬೋದು. ಉಪಮುಖ್ಯಮಂತ್ರಿ DK Shivakumar ವಿರುದ್ಧ ಇದೀಗ ಪೋಸ್ಟರ್ ವಾರ್ ಶುರುವಾಗಿದೆ. ಪೋಸ್ಟರ್ ವಾರ್ ಅಂದ್ರೆ ಡಿಕೆಶಿ ವಿರುದ್ಧ ರಾತ್ರೋರಾತ್ರಿ ಪೋಸ್ಟರ್ಗಳು ಪ್ರತ್ಯಕ್ಷ ಆಗಿದೆ. ಈ ಹಿಂದೆ ಇದೇ ರೀತಿ ಪೋಸ್ಟರ್ಗಳು ಬಂದಿತ್ತು, ಅಂದ್ರೆ ಕರ್ನಾಟಕದಲ್ಲಿ. ಇದೀಗ ಮತ್ತೊಮ್ಮೆ ಪೋಸ್ಟರ್ ವಿಚಾರ ಸದ್ದಾಗ್ತಾ ಇದೆ. ಪೋಸ್ಟರ್ ವಾರ್ ಶುರುವಾಗಿದೆ ಅಂತಾನೆ ಹೇಳ್ಬೋದು. DK Shivakumar ಅವರು ಅಂದ್ರೆ D C M D K Shivakumar ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾತ್ರೋರಾತ್ರಿ ಪೋಸ್ಟರ್ಗಳು ಲಭ್ಯ ಆಗಿದೆ. ಆ ಪೋಸ್ಟರ್ಗಳಲ್ಲಿ ನೋಡ್ತಾ ಇದ್ದೀವಿ LULU Mall, ಉಪಮುಖ್ಯಮಂತ್ರಿ DK Shivakumar ಅವರ ಒಂದು ಒಡೆತನದ LULU Mall, ಲೂಲು ಕುಮಾರ ಅಂತೇಳಿ ರಾಜಕೀಯಕ್ಕೋಸ್ಕರ ಹೆಣ್ಣು ಮಕ್ಕಳ ಫೋಟೋವನ್ನೇ ಮಾರಾಟಕ್ಕಿಟ್ಟ ಲೂಲು ಕುಮಾರ ಅಂತೇಳಿ ಪೋಸ್ಟರ್ನ ಅಂಟಿಸಿದ್ದಾರೆ. DK Shivakumar ಅವರ ಒಂದು ಭಾವಚಿತ್ರ ಕೂಡ ಇದೆ. LULU Mall ಪಕ್ಕದಲ್ಲೇ ಈ ರೀತಿಯಾಗಿ ಅಂಟಿಸಿದ್ದಾರೆ. DK Shivakumar ವಿರುದ್ಧ ಈ ರೀತಿಯಾಗಿ ಅಂಟಿಸಿದ್ದಾರೆ. ಪೋಸ್ಟರ್ ವಾರ್ ಶುರುವಾಗಿದೆ. ಉಪಮುಖ್ಯಮಂತ್ರಿ DK Shivakumar ಅವರ ವಿರುದ್ಧ ರಾತ್ರೋರಾತ್ರಿ ಪೋಸ್ಟರ್ಗಳು ಪ್ರತ್ಯಕ್ಷ ಆಗಿದೆ. ಅಂದ್ರೆ ಹುಡುಗಿಯರನ್ನ ನೋಡ್ತಾ ಇದ್ವಿ, ಅಂದ್ರೆ ಈಗ ಅದರಲ್ಲಿ ಒಂದಷ್ಟು ಪೋಸ್ಟರ್ಗಳಲ್ಲಿ ಆ ಬರವಣಿಗೆ ಕೂಡ ಬರೆದಿದ್ದಾರೆ. DK Shivakumar ವಿರುದ್ಧ ವಕೀಲ ದೇವರಾಜೇಗೌಡ ಹೇಳಿಕೆ ನಿನ್ನೆ ಬಿಟ್ಟ ಬೆನ್ನಲ್ಲೇ ಇದೀಗ ಇವತ್ತು ಪೋಸ್ಟರ್ ವಾರ್ ಶುರುವಾಗಿದೆ. ಅಂದ್ರೆ ನಾನಾ ವಿಚಾರಗಳನ್ನ ಇಲ್ಲಿ ಪೋಸ್ಟರ್ಗಳ ಮೂಲಕ ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ವಿವಿಧೆಡೆ ಇಂತಹ ಒಂದು ಪೋಸ್ಟರ್ಗಳನ್ನ ಹಂಚ್ಕೊಂಡಿರೋದನ್ನ ನಾವು ಗಮನಿಸಬಹುದು. ಈಗಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. DK Shivakumar ಅವರ ಒಡೆತನದ ಏನು LULU Mall ಇದೆ, ಇಲ್ಲಿ ಅಕ್ಕಪಕ್ಕ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು, ಲೂಲು ಕುಮಾರ ಅಂತ ಹೇಳಿ, DK Shivakumar ಅಂತ ಹೇಳಿ ಈ ಒಂದು ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ ವಿವಿಧ ಕಡೆಗಳಲ್ಲಿ. ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯಾದಂತಹ ಪೋಸ್ಟರ್ಗಳು ಅಂಟಿಸಿದ್ದಾರೆ. ಪೋಸ್ಟರ್ ಅನ್ನ ತೆಗೆಯುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಪೋಸ್ಟರ್ಗಳನ್ನು ಕಿತ್ತು ಹಾಕುವಂತಹ ಪ್ರಯತ್ನ ಬೆಂಗಳೂರಿನ ವಿವಿಧ ಕಡೆ ಪೋಸ್ಟರ್ಗಳು ಪ್ರತ್ಯಕ್ಷ ಆಗಿದೆ. LULU Mall, ಕೆಪಿಸಿಸಿ ಕಚೇರಿ ಸೇರಿದಂತೆ ವಿವಿಧೆಡೆ ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ. DK Shivakumar ವಿರುದ್ಧ ವಕೀಲ ದೇವರಾಜ್ ಗೌಡ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಇಂತಹ ಪೋಸ್ಟರ್ಗಳು ಪ್ರತ್ಯಕ್ಷ ಆಗಿದೆ. ಇನ್ನು ಪೋಸ್ಟರ್ಗಳು ಅಂತ ಅಂದಾಗ ನಾವು ಒಂದಷ್ಟು ವಿಷಯಗಳನ್ನ ಗಮನಿಸಬಹುದು. ಇಲ್ಲಿ ಈ ಹಿಂದೆ ಇದೇ ಆ ಕಾಂಗ್ರೆಸ್ನವರು ಪೇ ಸಿಎಂ ಅನ್ನೋ ಪೋಸ್ಟರ್ ಅಭಿಯಾನವನ್ನ ಮಾಡಿದ್ರು. ಪೇ ಸಿಎಂ ಅಂತೇಳಿ ಒಂದು ಆ ಪೋಸ್ಟರ್ನ ಅಂಟಿಸಿದ್ರು ಎಲ್ಲಾ ಕಡೆಯಲ್ಲೂ ಬಿಜೆಪಿ ವಿರುದ್ಧ. ಅದಾದ ಮೇಲೆ ಆ ಕುಮಾರಸ್ವಾಮಿ ಅವರ ವಿರುದ್ಧ ಕರೆಂಟ್ ಕಳ್ಳ ಅನ್ನೋ ಪೋಸ್ಟರ್ಗಳನ್ನ ಅಂಟಿಸಿದ್ರು. ಆ ಕಾಂಗ್ರೆಸ್ ಕಾರ್ಯಕರ್ತರು ಈ ರೀತಿಯಾಗಿ ಮಾಡಿದ್ರು ಅಂತೇಳಿ ಕೇಸ್ ಕೂಡ ದಾಖಲಾಗಿತ್ತು. ಕರೆಂಟ್ ಕಳ್ಳ ಅಂತೇಳಿ ಅವರ ಮನೆಗೆ ಕರೆಂಟ್ ಎಳ್ಕೊಂಡ ಸಂದರ್ಭದಲ್ಲಿ ಕೂಡ ಆಗಿತ್ತು. ಇದೀಗ ಈ ಒಂದು ಮುಂದುವರೆದ ಭಾಗ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ನಿನ್ನೆ ದೇವರಾಜೇಗೌಡ ಕೊಟ್ಟ ಹೇಳಿಕೆಯ ಬೆನ್ನಲ್ಲೇ ಇದೀಗ DK Shivakumar ವಿರುದ್ಧ ಪೋಸ್ಟರ್ಗಳು ರಾತ್ರೋರಾತ್ರಿ ತಲೆ ಎತ್ತಿವೆ. ನಾನಾ ಕಡೆಗಳಲ್ಲಿ ಈ ತರ ಪೋಸ್ಟರ್ಗಳನ್ನ ಹಂಚಿಬಿಟ್ಟು ಹೋಗಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಈ ಹಿಂದೆ ಸರ್ಕಾರ ಅಧಿಕಾರದಲ್ಲಿದ್ದಾಗ ಪೇ ಸಿಎಂ ಅನ್ನೋ ಪೋಸ್ಟರ್ಗಳು ಇದ್ದಕ್ಕಿದ್ದಂಗೆ ಬೆಂಗಳೂರಿನಲ್ಲಿ ಪ್ರತ್ಯಕ್ಷ ಆಗಿತ್ತು. ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ರು. ಅದಾದ ಮೇಲೆ ಕುಮಾರಸ್ವಾಮಿ ಅವರ ವಿಷಯಕ್ಕೆ ಕರೆಂಟ್ ಕಳ್ಳ ಅನ್ನೋ ಪೋಸ್ಟರ್ ಕೂಡ ಲಭ್ಯವಾಗಿದ್ವು. ಇದೀಗ DK Shivakumar ಅವರ ವಿರುದ್ಧ ಪೋಸ್ಟರ್ಗಳು ಬಂದಿದೆ. ಅದು ಕೂಡ ಇವರ ಒಡೆತನದ LULU Mall ಅಕ್ಕಪಕ್ಕ ಕೆಪಿಸಿಸಿ ಕಚೇರಿಯ ಮುಂಭಾಗದಲ್ಲಿ ಈ ಪೋಸ್ಟರ್ಗಳ ಪ್ರತ್ಯಕ್ಷ ಆಗಿದೆ. ಯಾರು ಏನು ಎತ್ತ ಅನ್ನೋ ಡೀಟೇಲ್ಸ್ ಇದೆಯಾ? ಮತ್ತಷ್ಟು ಅಪ್ಡೇಟ್ಸ್ ನೋಡೋದಾದ್ರೆ.
ಖಂಡಿತವಾಗೂ ಶಿಲ್ಪ, ಏನ್ ಈಗ ಸದ್ಯಕ್ಕೆ ನಡೀತಿರುವಂತಹ ರಾಜಕೀಯ ಕೆಸರಾಟ ಕೆಸರೆರಚಾಟ ಎನ್ನುವಂಥದ್ದೇನು ರಾಜ್ಯದಲ್ಲಿ ಆಗ್ತಾ ಇದೆಯೋ, ಈ ಕೆಸರೆರಚಾಟದ ನಡುವೆ ನಿನ್ನೆ ದೇವರಾಜೇಗೌಡರು ಪ್ರೆಸ್ ಕ್ಲಬ್ ನಲ್ಲಿ ಆ ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದು ಅಲ್ಲಿ DK Shivakumar ಅವರ ಆ, ಒಂದು ವಿಚಾರವಾಗಿ ಅವರ ವಿರೋಧವಾಗಿ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಹೋದ್ರು. ಜೊತೆಗೆ ಕೆಲವೊಂದು ಆಡಿಯೋ ಬಾಂಬ್ಗಳನ್ನ ಸಿಡಿಸುವಂತ ಕೆಲಸ ಕೂಡ ಆಗಿದೆ. ಈ ಒಂದು ವಿಚಾರವಾಗಿ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತ ಕೆಲಸ ಆಗ್ತಿದೆ ಎನ್ನುವಂತ ನಿಟ್ಟಿನಲ್ಲಿ ಕಳೆದ ರಾತ್ರಿ ಅಂದ್ರೆ ಇವತ್ತು ಬೆಳಗಾಗ್ತಿದ್ದಂಗೆ ಒಂದಷ್ಟು ಪೋಸ್ಟರ್ಗಳು ಬೆಂಗಳೂರಿನಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ಅದು LULU Mall, ಮೆಜೆಸ್ಟಿಕ್ ಸುತ್ತಮುತ್ತಲೂ ಕೂಡ ನಾನಾ ರೀತಿಯಂತಹ ಪೋಸ್ಟರ್ಗಳು ಆ ಹರಿದಾಡ್ತಾ ಇದ್ದು, ಅಲ್ಲಲ್ಲಿ ಅಂಟಿಸ ಕೂಡ ಅಲ್ಲ ಆಗದ ಅಂಟಿಸಿ ಕೂಡ ಆ ಜನರ ಒಂದು ಮನಸ್ಥಿತಿಯನ್ನ ಈ ರೀತಿಯಂತ ಒಂದು ಕನ್ವರ್ಟ್ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಿದೆ ಅನ್ನುವಂತ ನಿಟ್ಟಿನಲ್ಲಿ ಸದ್ಯ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಆ ರಾತ್ರಿ ಗಲ್ಲಿ ಅಂದ್ರೆ ಕಳೆದ ರಾತ್ರಿ ರಸ್ತೆ ಗಲ್ಲಿ ಗಲ್ಲಿಯಲ್ಲಿ ರಾತ್ರಿ ರಾತ್ರೋರಾತ್ರಿ DKಶಿ ವಿರುದ್ಧವಾಗಿ ಪೋ ಪೋಸ್ಟರ್ ಗಳನ್ನ ಸದ್ಯ ಅಂಟಿಸಲಾಗಿದ್ದು, DK Shivakumar ವಿರುದ್ಧವಾಗಿ ಸದ್ಯ ಈ ಪೋಸ್ಟರ್ಗಳು ಹಾಕಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಗೊತ್ತಿದೆ. ಕೆಪಿಸಿಸಿ ಕಚೇರಿ, LULU Mall ಸೇರಿದಂತೆ ನಗರದ ವಿವಿಧ ಕಡೆಗಳಲ್ಲಿ ಅಪರಿಚ ಅಪರಿಚಿತರಿಂದ ಈ ರೀತಿಯಾದಂತಹ ಪೋಸ್ಟರ್ಗಳ ಪೋಸ್ಟರ್ಗಳೆಲ್ಲ ಪೋಸ್ಟರ್ಗಳನ್ನ ಅಂಟಿಸಲಾಗಿದ್ದು, ಹೆಣ್ಣು ಮಕ್ಕಳ ಫೋಟೋ ಬಳಸಿ ರಾಜಕೀಯವಾಗಿ ಬಳಕೆ ಮಾಡಲಾಗ್ತಾ ಇದೆ ಅನ್ನೋ ಇದರ ಆರೋಪ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಜಕೀಯ ವ್ಯಭಿಚಾರಿ DK Shivakumar ಎಂದು ಉಲ್ಲೇಖ ಕೂಡ ಅದರಲ್ಲಿ ಮಾಡಲಾಗಿದೆ. ಜೊತೆಗೆ ಲುಲು ಕುಮಾರ ಎನ್ನುವಂತ ರೀತಿಯಲ್ಲಿ ಅದರಲ್ಲಿ ಉಲ್ಲೇಖ ಮಾಡಲಾಗಿದ್ದು, ಈ ಒಂದು ಪೋಸ್ಟರ್ಗಳು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ DK Shivakumar ಅವರ ಒಂದು ವಿರೋಧಿಯ ಅಲೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಇದರಲ್ಲಿ ಕೂಡ ಸಾಬೀತಾಗ್ತಾ ಇರುವಂತದ್ದು. ಜೊತೆಗೆ ನಿನ್ನೆ ಕೂಡ ದೇವರಾಜೇಗೌಡರು ಒಂದಷ್ಟು ಸುದ್ದಿಗೋಷ್ಠಿಯನ್ನ ನಡೆಸಿ DK Shivakumar ಅವರ ವಿರುದ್ಧವಾಗಿ ಅಗೆಸಾಚುವಂತ ಕೆಲಸ ಆಯಿತು. ಜೊತೆಗೆ ಮಾನನಷ್ಟ ಮೊಕಮ್ಮೆ ಮೊಕದ್ದಮೆ ಹಾಕೋದೇ ಆದ್ರೆ ನನ್ನ ಮೇಲೆ ಹಾಕ್ಲಿ ಎನ್ನುವಂತ ನಿಟ್ಟಿನಲ್ಲಿ ಸವಾಲನ್ನ ಎಚ್ಚರಿ ಸವಾಲನ್ನ ಹಾಕುವಂತ ಕೆಲಸ ಕೂಡ ದೇವರಾಜೇಗೌಡರು ಮಾಡಿರುವಂತದ್ದು. ಸದ್ಯ ಈಗ ಈ ಪೋಸ್ಟರ್ಗಳು ಕೂಡ ಪ್ರಮುಖವಾಗಿ ಕಾಣಿಸ್ತಾ ಇದ್ದು, ಇವರ ವಿರುದ್ಧ ಯಾರು ಪೋಸ್ಟರ್ಗಳನ್ನ ಅಪರಿಚಿತರೇನು ಅಂಟಿಸಿ ಹೋಗಿದ್ದಾರೋ ಅವರ ವಿರುದ್ಧವಾಗೂ ಕೂಡ ದೂರು ದಾಖಲಾಗುವಂತ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಇದು ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಒಂದು ಗ ಉನ್ನತ ಸ್ಥಾನದಲ್ಲಿರುವಂತವರ ವಿಚಾರವಾಗಿ ಈ ಒಂದು ಪೋಸ್ಟರ್ಗಳನ್ನ ಅಂಟಿಸಲಾಗಿದ್ದು, ಅವರ ವಿಚಾರವಾಗಿ ಅವರ ಹೆಸರಿಗೆ ಕಳಂಕ ತರುವಂತ ಕೆಲಸ ಕೂಡ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸ್ವತಃ ಪೊಲೀಸ್ ಇಲಾಖೆ ಸದ್ಯ ವಿರುದ್ಧ ಯಾರು ಅಂಟಿಸಿರ್ತಾರೋ ಅವರ ವಿರುದ್ಧವಾಗಿ ಕಠಿಣವಾದಂತಹ ಒಂದು ನಿರ್ಧಾರಕ್ಕೆ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಕೂಡ ಇದರಲ್ಲಿ ಗೊತ್ತಾಗ್ತಾ ಇದೆ. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ ಡೀಟೇಲ್ಸ್ಗಾಗಿ. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಪೋಸ್ಟರ್ಗಳು ಹರಿದಾಡ್ತಾ ಇದೆ. ಅಂದ್ರೆ ಇಲ್ಲಿ ಪೋಸ್ಟರ್ ವಿರುದ್ಧ ಮತ್ತೆ ರಾಜ್ಯ ಸರ್ಕಾರ ಸಮರ ಸಾರುತ್ತಾ? ಪೋಸ್ಟರ್ ಅಂಟಿಸಿದವರು ಯಾರು, ಇದರ ಹಿಂದೆ ಯಾರ ಕೈವಾಡ ಇದೆ? ಆಬ್ವಿಯಸ್ಲಿ ಇದನ್ನ ನೋಡ್ತಾ ಇದ್ರೆ ಬಿಜೆಪಿ ಅಥವಾ ಜೆ ಡಿ ಎಸ್ನ ಕಾರ್ಯಕರ್ತರು ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಅಂತ ಅನ್ನಿಸಬಹುದು. ಆದರೆ ಯಾರು ಮಾಡಿದ್ದಾರೆ, ಏನು ಎತ್ತ ಅನ್ನೋದ್ರ ಹಿನ್ನೆಲೆಯನ್ನ ನೋಡಬೇಕಾಗತ್ತೆ, ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡಬೇಕಾಗತ್ತೆ. ಈಗಾಗಲೇ ಈ ಪೋಸ್ಟರ್ಗಳನ್ನ ತೆರವುಗೊಳಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ಅಲ್ಲೇ ಇರುವಂತಹ ಸಿಬ್ಬಂದಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಈ ಏನಾದ್ರು ಪೋಸ್ಟರ್ ವಿರುದ್ಧ ಕಂಪ್ಲೇಂಟ್ ಕೊಡುವಂತಹ ಕೆಲಸ ಏನಾದರೂ ಮಾಡ್ತಾರಾ? ರಾಜಕೀಯಕ್ಕೋಸ್ಕರ ಹೆಣ್ಣು ಮಕ್ಕಳ ಫೋಟೋವನ್ನೇ ಮಾರಾಟಕ್ಕಿಟ್ಟ ಲೂಲು ಕುಮಾರ ಅಂತೇಳಿ ಒಂದು ಪೋಸ್ಟರ್ ಅಲ್ಲಿ ಬರಹವನ್ನ ಬರೆದಿದ್ದಾರೆ. ಮತ್ತೆ ಬೇರೆ ಬೇರೆ ಪೋಸ್ಟರ್ಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆ, ಅಂಟಿಸಿದ್ದಾರೆ. ಕೆಲವು ಕಡೆಗಳಲ್ಲೆಲ್ಲ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರ ಭಾವಚಿತ್ರ ಇರುವಂತಹ ಪೋಸ್ಟರ್ಗಳನ್ನು ಕೂಡ ಅಂಟಿಸಿದ್ದಾರೆ. ಇದು LULU Mall ಮತ್ತೆ ಕೆಪಿಸಿಸಿ ಕಚೇರಿಯ ಸುತ್ತಮುತ್ತ ಕೂಡ ಇಂತಹ ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ. ಅಲ್ಲಲ್ಲಿ ಬೆಂಗಳೂರಿನಲ್ಲಿ ಪೋಸ್ಟರ್ಗಳು ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗಿದೆ. ನಿನ್ನೆ ದೇವರಾಜೇಗೌಡ ಕೊಟ್ಟ ಒಂದು ವಿಚಾರ ಹೇಳಿಕೆಯ ಬೆನ್ನಲ್ಲೇ ಇದೀಗ ಈ ಪೋಸ್ಟರ್ಗಳು ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ಅವರು ಮಾಡಿರೋ ಆರೋಪ ಏನು ಅಂತಂದ್ರೆ, ಈ ವಿಡಿಯೋ ಹರಿದಾಡುವುದರ ಹಿಂದೆ DK Shivakumar ಅವರ ಕೈವಾಡ ಇದೆ. ಏನು ಎಚ್ ಡಿ ಕುಮಾರಸ್ವಾಮಿ ಅವರು ಆರೋಪವನ್ನ ಮಾಡಿದ್ರು, ಇದರ ಹಿಂದೆ ಮಹಾನಾಯಕ ಇದ್ದಾರೆ ಅಂತ. ಸೊ ಅದನ್ನೇ ದೇವರಾಜೇಗೌಡ ಕೂಡ ನಿನ್ನೆ ಪ್ರತಿಪಾದಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಒಂದು ಆಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ರು. DK Shivakumar ಅವರು ಸಂಧಾನಕ್ಕೆ ಬಂದಿದ್ರು ಅನ್ನುವಂಥ ನಿಟ್ಟಿನಲ್ಲಿ. ಇದಾದ ಮೇಲೆ ಇದು ಯಾವುದು ಕೂಡ ನಾನು ಮಾಡಿಲ್ಲ, ಇದು ಶುದ್ಧ ಸುಳ್ಳು ಅಂತೇಳಿ DK Shivakumar ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇವತ್ತು ಇದ್ದಕ್ಕಿದ್ದಂಗೆ ಈ ಪೋಸ್ಟರ್ ವಾರ್ ಶುರುವಾಗಿದೆ. ಪೋಸ್ಟರ್ಗಳು ಬೆಂಗಳೂರಿನಲ್ಲಿ ಎಲ್ಲೆಡೆ ಹರಿದಾಡೋದಕ್ಕೆ ಶುರುವಾಗ್ತಾ ಇದೆ. ಅಂದ್ರೆ LULU Mall ಹತ್ರ ಪೋಸ್ಟರ್ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ಪೋಸ್ಟರ್ಗಳನ್ನ ಅಂಟಿಸಿರೋದನ್ನ ನಾವಿದೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು, Zee Kannada News ನ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾಕಂತಂದ್ರೆ ಈ ಪೋಸ್ಟರ್ ವಾರ್ ಇವತ್ತು ನೆನೆದಲ್ಲ. ಹಂಗ ನೋಡಿದ್ರೆ ಕಾಂಗ್ರೆಸ್ನ ಒಂದಷ್ಟು ಜನ ಕಾರ್ಯಕರ್ತರೇ ಈ ಪೋಸ್ಟರ್ ವಾರ್ನ ಹುಟ್ಟು ಹಾಕಿದ್ದು ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಬಿಜೆಪಿ ಪಕ್ಷ ಅಧಿಕಾರದಲ್ಲಿದ್ದಾಗ ಪೇ ಸಿ ಎಂ ಅನ್ನುವಂಥ ಒಂದು ಪೋಸ್ಟರ್ ಅನ್ನ ಶುರು ಮಾಡ್ತಾರೆ, ಪೋಸ್ಟರ್ ಅಭಿಯಾನವನ್ನ. ಅದಾದ ಮೇಲೆ ಬೇರೆ ಬೇರೆ ಅಭಿಯಾನಗಳು ಶುರುವಾಗತ್ತೆ. ಇನ್ನು ಕುಮಾರಸ್ವಾಮಿ ಅವರು ಕರೆಂಟ್ ವಿಚಾರಕ್ಕೆ ಕರೆಂಟ್ ಕಳ್ಳ ಅನ್ನುವಂತಹ ಒಂದು ಪೋಸ್ಟರ್ಗಳನ್ನ ಅಂಟಿಸಿರ್ತಾರೆ. ಇದೀಗ DK Shivakumar ಅವರ ವಿಷಯಕ್ಕೂ ಕೂಡ ಪೋಸ್ಟರ್ಗಳು ಬಂದ್ಬಿಟ್ಟಿವೆ. ಅದು DK Shivakumar ಅವರು ಅಶ್ಲೀಲ ವಿಡಿಯೋ ಫೋಟೋಗಳು ಯಾವುದೇ ಸಿಕ್ಕರೂ ಕೂಡ ಅದನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಪೋಸ್ಟರ್ಗಳಲ್ಲಿ ಬರೆದು ಈ ಪೋಸ್ಟರ್ಗಳನ್ನ ಅಂಟಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.